ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಕುಸುಮ ಅವರ ಪ್ರಶ್ನೆಗೆ ತಾಂಡವಂದ ಸರಿಯಾದ ಉತ್ತರ ಸಿಗತ್ತಾ? ಫೈನಲಿ ಭಾಗ್ಯ ಕೈಗೆ ಲಗ್ನ ಪತ್ರಿಕೆ ಸಿಗದೇ ಇದ್ರೂ ಕೂಡ ಭಾಗ್ಯ ಕೈಗೆ ನೆಕ್ಸ್ಟ್ ಲಗ್ನ ಪತ್ರಿಕೆ ಸಿಗತ್ತಾ? ತಾಂಡವ ಅವಾಂತರ ಏನಪ್ಪ, ಏನಾಯಿತು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ತಾಂಡವಂತೂ ಫುಲ್ ಡಿಸೈಡ್ ಮಾಡ್ಕೊಂಡೇ ಬಿಡ್ತಾನೆ. ಖಂಡಿತ ಇಲ್ಲಿ ಭಾಗ್ಯ ಖಂಡಿತ ಇನ್ವಿಟೇಷನ್ ಕಾರ್ಡ್ ಅವಳಿಗೆ ಸಿಕ್ಕಿರೋಕೆ ಸಾಧ್ಯವನೇ ಇಲ್ಲ. ಸಿಕ್ಕಿದ್ರೆ ಇಷ್ಟೊತ್ತಿಗೆ ನಮ್ಮ ಅಮ್ಮನ ಹೋಗಿ ಹೇಳ್ತಿದ್ಲು, ಅಮ್ಮ ಗೊತ್ತಾಗಿದ್ದಿದ್ರೆ ನನ್ನ ಬಿಡ್ ಬಿಟ್ಕೊಡ್ತಿದ್ರೆ ಖಂಡಿತ ನನಗೆ ಉಳ್ಗಾಲ ಇರ್ತಿರ್ಲಿಲ್ಲ. ಅದ್ರ ಅರ್ಥ ಭಾಗ್ಯ ಇನ್ನೂ ಕೂಡ ನೋಡಿಲ್ಲ, ಈಗ ಮಲ್ಕೊಂಡಿರ್ತಾಳೆ. ಮೊದಲು ಅವಳು ನೋಡೋಕ್ಕೂ ಮುನ್ನ ಆ ಇನ್ವಿಟೇಷನ್ ಕಾರ್ಡ್ನ ನಾನು ತೊಗೊಂಡ್ಬಿಡ್ಬೇಕು ಅಂತ ಡಿಸೈಡ್ ಮಾಡ್ಕೋತಾರೆ, ಇದೇ ಸರಿಯಾದ ಟೈಮ್ ಅಂತ. ನಂತರ ಈ ಕಡೆ ಎಲ್ಲರೂ ಕೂಡ ಮಲ್ಕೊಂಡಿದ್ರೆ ಈ ಕಡೆ ತಾಂಡವ ರೂಮಿಗೆ ಕಳ್ಳ ಬೆಕ್ಕಂತಾರೆ ಎಂಟ್ರಿ ಕೊಡ್ತಿದ್ದಾನೆ. ಈ ಕಡೆ ಮಗ ಮಲ್ಗಿಲ್ಲ ಅನ್ನೋ ವಿಷಯನೇ ಗೊತ್ತಿಲ್ಲ, because bedsheet ಹಾಕೊಂಡು ಗೇಮ್ ಆಡ್ತಿದ್ದಾನೆ ತನ್ಮಯ್. ಆದ್ರೆ ಇಲ್ಲಿ ಕಳ್ಳನ ಹೆಜ್ಜೆ ಇಟ್ಕೊಂಡು ತಾಂಡವ್ ಹೋಗಿ ಕಬೋರ್ಡನ್ನ ಓಪನ್ ಮಾಡ್ತಿದ್ದಿದ್ದೆ ತಡ, ಕಳ್ಳ ಕಳ್ಳ ಅಂತ ಚೀರ್ಕೊಂಡ್ಬಿಡ್ತಾನೆ. ಈ ಕಡೆ ತನ್ಮಯ್ ಎಲ್ಲರೂ ಕೂಡ ಗಾಬರಿಯಿಂದ ಇದ್ರೆ ಏನಾಯ್ತು ಅಂತ ಹೇಳಿದಕ್ಕೆ, ಇಲ್ಲ ಕಳ್ಳ ಬಂದಿದ್ದಾನೆ ಕಳ್ಳ ಬಂದಿದ್ದಾನೆ, ನಾನು ನೋಡ್ದೆ ನಾನು ನೋಡ್ದೆ ಅಂತಿದ್ದಾನೆ. ಅಷ್ಟರಲ್ಲಿ ಇಲ್ಲಿ ಕುಸುಮ ಮತ್ತೆ ಧರ್ಮ ಅಂಕಲ್ಗೂ ಕೂಡ ಎಚ್ಚರ ಆಗತ್ತೆ. ತನ್ಮಯ್ ಏನೋ ಕಿರ್ಚಾಡ್ತಿದ್ದಾನೆ ಅಂತ ಅನ್ಕೊಂಡಿದ್ದೆ, ರೂಮಿಗೆ ಬರ್ತಾರೆ, ಏನಾಯ್ತು ಯಾಕೆ ಕೂಗಾಡ್ತಿದ್ದೆ ಅಂತ ಕೇಳ್ತಿದ್ದಾರೆ ಕುಸುಮ ಅವ್ರು ಕೂಡ. ಅದು ಕಳ್ಳ ಬಂದಿದ್ದಾನೆ ಅಜ್ಜಿ, ನಾನು ನೋಡ್ದೆ ಅಂದಾಗ ಏನು ಕಳ್ಳ ಬಂದಿದ್ದಾನ ಅಂತ ಕೇಳ್ತಿದ್ರೆ ಈ ಕಡೆ ಭಾಗ್ಯ ಒಂದ್ ನಿಮಿಷ ನೋಡ್ಕೊಂಡು ಬರ್ತೀನಿ ಅಂತ ಹೊರಗಡೆ ಹೋಗಿ ನೋಡ್ಕೊಂಡು ಬರ್ತಾಳೆ. ಅತ್ತೆ ನಾವು ಹೇಗೆ ಬಾಗ್ಲ ಹಾಕಿದ್ವೋ ಹಾಗೆ ಇದೆ, ಸುಮ್ಮನೆ ಏನೋ ಏನು ನಿತ್ಗಣ್ಣಲ್ಲಿ ಈ ರೀತಿ ಮಾತಾಡ್ತಿದ್ದಾನೆ ಅಂತ ಹೇಳ್ತಾರೆ. ಹೋ ನೀನ್ ಯಾಕೆ ಮಾತಾಡ್ತಿದ್ಯಾ ಅಂತ ಗೊತ್ತಾಯ್ತು, ನೋಡಲಿ ಏನಿದೆ ಅಂತ. ಭಾಗ್ಯ ನಿನ್ಗೆ ಎಷ್ಟ್ ಸತಿ ಹೇಳಿಲ್ಲ ಇದು ಯಾವ್ದನ್ನ ಕೂಡ ಗ್ಯಾಜುಯೇಟ್ಸ್ನ ಅವ್ನಿಗೆ ಕೊಡಬಾರ್ದು ಅಂತ, ಇದ್ರಿಂದಾನೆ ಭ್ರಮೆಯಲ್ಲಿ ಏನೇನೋ ಮಾಡ್ಕೊಂಡು ಕಳ್ಳ ಕಳ್ಳ ಅಂತ ಕನ್ವರ್ಸಿದ್ದಾನೆ. ಇನ್ನು ಮುಂದೆ ಏನಾದ್ರೂ ಇದನ್ನ ಇಟ್ಕೊಂಡ್ರೆ ಅಷ್ಟೇ, ಆಮೇಲೆ ಈ ರೀತಿ ರಾತ್ರಿ ಪೂರ ಎಲ್ಲ ನೋಡೋದು, ಭಯ ಪಡ್ಕೊಳ್ಳೋದು, ಈ ರೀತಿ ಹೆದರ್ಕೊಳ್ಳೋದು ಇದೇ ಆಗೋಯ್ತು. ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ಇದನ್ನ ಏನಾದ್ರೂ ಮುಟ್ಟಿದ್ರೆ ನಿನ್ ಕೈ ಮುರಿದು ಬಿಡ್ತೀನಿ ಅಂತ ಅಜ್ಜಿ ಹೇಳ್ತಾರೆ. ನಂತರ ನಾನು ನಿಜವಾಗ್ಲೂ ನೋಡ್ದೆ ಅಂತ ಹೇಳಿದ್ರು ಕೂಡ ಕೇಳ್ತಿಲ್ಲ. ಈ ಕಡೆ ತಾಂಡವಂತೂ ಕಬೋರ್ಡಿಂದ ಅವಸ್ಕೊಂಡವನು ಈ ಕಡೆ ಮಾತಾಡೋ ಬರದಲ್ಲಿ ಈ ಕಡೆ ಕಬೋರ್ಡ್ ಒಳಗಡೆ ಹೋಗಿ ಸೇರ್ಕೊಂಡ್ಬಿಡ್ತಾನೆ. ನಂತರ ಈ ಕಡೆ ಕುಸುಮರು ಸರಿ ಆಯ್ತು ಮಲ್ಕೊಳ್ಳಿ ಎಲ್ಲ ಅಂತ ಹೇಳಿ ಹೊರಡಬೇಕು. ಅಷ್ಟರಲ್ಲಿ ಕಬೋರ್ಡ್ ಓಪನ್ ಆಗಿರೋದನ್ನ ನೋಡ್ತಾರೆ. ಕಬೋರ್ಡ್ ಯಾಕೆ ಓಪನ್ ಆಗಿದೆ, ಸರಿಯಾಗಿ ಇಟ್ಕೊಳಕ್ ಆಗಲ್ವಾ ಅಂತ ಹೇಳಿ ಹೋಗಿ ಅಮ್ಮ ಬರ್ತಿದ್ದಾರೆ ನೋಡ್ಬಿಟ್ರೆ ಏನಪ್ಪ ಮಾಡುದು ಅನ್ಕೋತಾನೆ. ಬಟ್ ಇಲ್ಲಿ ಕುಸುಮರು ನೋಡೋದೇ ಇಲ್ಲ, ಹಾಗೆ ಬೀಗನ ಲಾಕ್ ಹಾಕಿದ್ದೆ ಕೀನ ಭಾಗ್ಯ ಕೈ ಕೊಟ್ಟು, ನೋಡು ಈ ರೀತಿ ಬಾಗ್ಲಾಕಲ್ಲ, ಯಾರೋ ಕಳ್ಳರು ಬರೋದು, ಏನೋ ಕತ್ಕೊಂಡು ಹೋಗೋದು, ಆಮೇಲೆ ಕಾಣಿಸ್ತಿಲ್ಲ ಅತ್ತೆ ಗೊತ್ತಾಗ್ಲಿಲ್ಲ ಅಂತ ಹತ್ಕೊಂಡು ಬಂದು ನನ್ನ ಮುಂದೆ ನಿಂತ್ಕೊಳ್ಳೋದು. ಎಷ್ಟ್ ಸತಿ ಹೇಳಿಲ್ಲ ನಿನಗೆ ಕಬೋರ್ಡ್ನೆಲ್ಲ ಬಿಗಿಯಾಗಿ ಲಾಕ್ ಮಾಡಬೇಕು ಅಂತ ಹೇಳಿ ಬೈದು ಅಲ್ಲಿಂದ ಹೊರಟ್ರೆ ಈ ಕಡೆ ತಾಂಡವ್ಗೆ ಒಳಗಡೆ ಶೆಕೆ ತಡ್ಕೊಳಕ್ ಆಗ್ತಿಲ್ಲ. ಓ ಮೈ ಗಾಡ್, ಏನು ಮಾಡಲಿ ನಾನೀಗ, ನನ್ನ ಕತೆ ಮುಗೀತು ಅಂತ ಹೇಳ್ತಿದ್ರೆ ಈ ಕಡೆ ನಾನು ನಿಜವಾಗ್ಲೂ ಕಳ್ಳನ್ ನೋಡಿದೆ ಅಮ್ಮ ಅಂತ ಗುಂಡಣ್ಣ ಹೇಳ್ತಿದ್ರೆ, ಅಜ್ಜಿ ಹೇಳಿಲ್ವಾ ಇನ್ನು ಮುಂದೆ ಇದನ್ನೆಲ್ಲ ಇಟ್ಕೊ ಮಾಡ್ತೀನಿ ನಿನಗೆ, ಈಗ ಸುಮ್ಮನೆ ಮಲ್ಕು ಅಂತ ಹೇಳ್ತಾರೆ. ಈ ಕಡೆ ಗುಂಡಣ್ಣಂಗೆ ನಿದ್ರೆ ಬರ್ತಿಲ್ಲ, because ಅವ್ನು ಕಳ್ಳನ್ ನೋಡಿದ್ ನಿಜ, ಖಂಡಿತ ತಾಂಡವ್ ಕಳ್ಳನ್ ಥರ ಬಂದಿದ್ ನಿಜ. ಈ ಕಡೆ ತಾಂಡವ್ ಕತೆ ಅಂತೂ ಹೇಳೋ ತೀರೋದು. ಫೋನ್ನ ಆನ್ ಮಾಡ್ಕೊಂಡಿದ್ದೆ, ಈ ಕಡೆ ಅತ್ತಿಗೆ ಫೋನ್ ಮಾಡಿ ಹೇಗಾದ್ರೂ ಪೂಸಿ ಮಾಡಿ ಬಂದು ಬಾಗಿಲು ತೆಗೆಯೋ ರೀತಿ ಮಾಡೋಣ ಅಂತ ಅನ್ಕೊಂಡು ಟ್ರೈ ಮಾಡ್ತಿದ್ದಾನೆ. ಈ ಕಡೆ ತಾಂಡವ್ಗೆ ಆ ಶೆಕೆ ಬಿಸಿಲಿ ಆಗ್ತಾ ಇಲ್ಲ, ಉಸಿರು ಗಟ್ತಾ ಇದೆ.
ಅಷ್ಟರಲ್ಲಿ ಈ ಕಡೆ ತನ್ಮಯ್ ಎದೇಳ್ತಾನೆ. ಅಷ್ಟರಲ್ಲಿ ಈ ಕಡೆ ತನ್ವಿಗೂ ಕೂಡ ಎಚ್ಚರ ಆಗುತ್ತೆ. ಯಾಕೆ ಏನು ಅಂತ ಕೇಳ್ತಿದ್ರೆ ತನ್ಮಯ್ ಅಂತೂ ಇಲ್ಲಿ ಕಬೋರ್ಡ್ ಹತ್ರ ಬಂದಿದ್ದೆ, ಅಕ್ಕ ನಾನು ನಿಜವಾಗ್ಲೂ ಕಳ್ಳನ್ ನೋಡ್ದೆ ಗೊತ್ತಾ, ಕಳ್ಳನ್ ಹಿಡಿಯೋಕೆ ಸಹಾಯ ಮಾಡ್ತೀಯಾ ನೀನು ಅಂದಾಗ ಇದೇ ರೀತಿ ಆಗ್ತಿದ್ರೆ ಅಷ್ಟೇ, ಆಮೇಲೆ ಅಮ್ಮ ಬೈತಾಳೆ, ಏನಾದ್ರೂ ನಾವು ಲೈನ್ ದಾಟಿ ಹೋದ್ರೆ ಅಮ್ಮ ಆಮೇಲೆ ಸೋಲ್ಬೇಕಾಗತ್ತೆ ಅಂತ ಹೇಳ್ತಿದ್ರೆ ಈ ಕಡೆ ತನ್ಮಯ್ ತಾಂಡವಂತೂ ಇಲ್ಲೂ ಕೂಡ ಅಮ್ಮಂದೇ ಜಪ ಆಗ್ಬಿಟ್ಟಿದೆ ಅವ್ರಿಗೆ. ಅಮ್ಮ ಅಂದ್ರೆ ಅದ್ ಏನ್ ಮೋಡಿ ಮಾಡಿದಾಳೋ ಏನೋ, ಸೋತ್ ಬಿಡ್ತಾಳಂತೆ, ಸೋಲ್ಬಾರ್ದಂತೆ ಅದನ್ನೇ ಹೇಳ್ತಿದ್ದಾರೆ ಅಂತ ಒಳಗಡೆನೆ ಉರ್ಕೋತಿದ್ದಾರೆ ತಾಂಡವ್. ನಂತರ ನನ್ಗಂತೂ ಈಗ ಅಪ್ಪ ಅಂದ್ರೆ ಇಷ್ಟನೇ ಇಲ್ಲ, ಅಪ್ಪ ಒಳ್ಳೆಯವರಲ್ಲ, ಯಾವ ರೀತಿ ನಡ್ಕೋತಾರಲ್ವಾ ಅಂತ ಅಪ್ಪನ ಬಗ್ಗೆ ಕೆಟ್ಟದಾಗಿ ಮಾತಾಡ್ತಿದ್ರೆ ಮಕ್ಕಳು, ಇದಕ್ಕೆಲ್ಲ ಕಾರಣ ಭಾಗ್ಯನೇ, ಆ ಭಾಗ್ಯ ಅಂದಾನೆ ಇಷ್ಟೆಲ್ಲ ಆಗಿದ್ದು ಅಂತ ತಾಂಡವ್ ಭಾಗ್ಯ ಮೇಲೇನೆ ಕೋಪ ಮಾಡ್ಕೋತಿದ್ರೆ ನಂತರ ಈ ಕಡೆ ಭಾಗ್ಯಗೆ ಎಚ್ಚರ ಆಗುತ್ತೆ. ಎಚ್ಚರ ಆಗಿದ್ದೆ ತಡ ಏನ್ ಮಾತಾಡ್ತಿದ್ರೆ, ಯಾರಾದ್ರೂ ಪಪ್ಪನ ಬಗ್ಗೆ ಈ ರೀತಿ ಮಾತಾಡ್ತಾರ, ಇನ್ನು ಮುಂದೆ ಅಪ್ಪನ ಬಗ್ಗೆ ಈ ರೀತಿ ಮಾತಾಡಿದ್ರೆ ಖಂಡಿತ ಸುಮ್ಮನೆ ಇರೋದಿಲ್ಲ, ಯಾಕೆ ಅಪ್ಪನ ಬಗ್ಗೆ ಆ ರೀತಿ ಮಾತಾಡ್ತೀರಾ ಅಂತ ಬೈತಿದ್ರೆ ಇದ್ಯಾವ್ದು ಕೂಡ ತಾಂಡವ್ ಕಿವಿಗೆ ಹೋಗ್ತಿಲ್ಲ. ಇಷ್ಟೊತ್ತು ಭಾಗ್ಯನೇ ಇಷ್ಟಕ್ಕೆಲ್ಲ ಕಾರಣ ಅಂತಿದ್ದ ತಾಂಡವ್ ಈಗ ಮಕ್ಳುಗಳು ತಪ್ಪಾಗಿ ಮಾತಾಡ್ಬೇಕಾದ್ರೆ ಆ ರೀತಿ ಅಪ್ಪನ ಬಗ್ಗೆ ಮಾತಾಡಬಾರ್ದು ಅಂತಿದ್ದಾರೆ. ಜೊತೆಗೆ ತಾನು ಇರೋದು ಕೂಡ ಭಾಗ್ಯ ಗೊತ್ತಿಲ್ಲ, ಹಿಂಬದಿಯಲ್ಲಿ ಹೇಗೆ ಮಕ್ಳಿಗೆ ಅಪ್ಪನ ವಿಷಯವಾಗಿ ಮಾತಾಡ್ತಾರೆ ಅನ್ನೋ ವಿಷಯನ ಗ್ರಹಿಸ್ಬೋದಿತ್ತು ತಾಂಡವ್. ಆದ್ರೆ ಅವನಿಗೆ ಭಾಗ್ಯ ಇಷ್ಟ ಇಲ್ಲ, ಎಲ್ಲಾದ್ರಲ್ಲೂ ಕೊಂಕುಡ್ಕೋದೇ ಕೆಲಸ. ಈ ರೀತಿ ಒಳ್ಳೇದಿದ್ದಾಗ ಅದನ್ನಂತೂ ಮೈನಸ್ ಮಾಡ್ಬಿಡ್ತಾರೆ, ಅದಂತೂ ತಲೆಗೆ ಹೋಗೋದೇ ಇಲ್ಲ ತಾಂಡವ್ಗೆ. ಕೇಳಿಸ್ಕೊಂಡ್ರು ಕೂಡ ಶುಕೆ ಶುಕೆ ಅಂತಿದ್ದಾರೆ ಹೊರತು ಅಯ್ಯೋ ನನ್ನ ಹೆಂಡತಿ ನನ್ನ ಬಗ್ಗೆ ಅಂತ ಭಾವನೆಗಳು ಏನು ಇಟ್ಕೊಂಡೇ ಇಲ್ಲ, ಆ ರೀತಿ ಮಕ್ಳಿಗೆ ತುಂಬಿಸೋದಿಲ್ಲ ಅನ್ನೋದು ಮಾತ್ರ ಅರ್ಥ ಆಗ್ತಿಲ್ಲ. ಇಷ್ಟ ಇಲ್ಲದೆ ಇರೋರ್ಗೆ ಒಂದು ಒಂದು ಕಲ್ಲಲ್ಲೂ ಕೂಡ ಮೊಸರಲ್ಲೂ ಕಲ್ಲು ಹುಡುಕ್ತಾರೆ ಅನ್ನೋ ರೀತಿ ಇಲ್ಲಿ ಭಾಗ್ಯ ಇಷ್ಟ ಇಲ್ಲ. ಹಾಗಾಗಿ ಜಸ್ಟ್ ಮೈನಸ್ಗಳೇ ಕಾಣ್ತವೆ ಹೊರತು ಇದ್ಯಾವುದು ಕೂಡ ಪ್ಲಸ್ಗಳು ತಾಂಡವ್ ತಲೆಗೂ ಕೂಡ ಹೋಗೋದಿಲ್ಲ. ಆ ಕಡೆ ಶ್ರೇಷ್ಠ ಕತೆ ಅಂತೂ ಹೇಳುತ್ತಿರೋದು. ಈ ಕಡೆ ಸುಂದ್ರಿ ಮತ್ತೆ ಪೂಜಾ ಸೇರ್ಕೊಂಡಿದ್ದೆ, ಸ್ಪೀಕರ್ನ ಜೋರಾಗಿ ಆನ್ ಮಾಡ್ಕೊಂಡು ಆನ್ ಮಾಡ್ಕೊಂಡಿದ್ದೆ, ಜೋರಾಗಿ ಸುಂಟ್ರ ಗಾಳಿ ಪದ್ಮಾವತಿ ಸಾಂಗ್ಗೆ ಡ್ಯಾನ್ಸ್ ಧಮಾಕಾನೆ ಮಾಡ್ತಿದ್ದಾರೆ. ಈ ಕಡೆ ಶ್ರೇಷ್ಠಾಗೆ ಎಚ್ಚರ ಆಗುತ್ತೆ, ಏನಪ್ಪಾ ಇದು ಅಂತ ಟೈಮ್ ನೋಡ್ತಾಳೆ, ಇನ್ನೂ ಕೂಡ ಮಧ್ಯರಾತ್ರಿ, ಏನಿದು ಇಷ್ಟೊತ್ತಲ್ಲಿ ಇಷ್ಟು ಸೌಂಡ್ ಕೊಟ್ಕೊಂಡಿದ್ದಾರೆ, ಏನಾದರೂ ಪಕ್ಕದ ಮನೇಲಿ ಫಂಕ್ಷನ್ ಅಂತ ಅನ್ಕೊಂಡು ಬಂದ್ರೆ ಯಾವ ಪಕ್ಕದ ಮನೆಯಲ್ಲೂ ಅಲ್ಲ, ಸುಂದ್ರಿ ಮತ್ತೆ ಪೂಜಾ ಸೇರ್ಕೊಂಡು ಸಕ್ಕ ಡ್ಯಾನ್ಸ್ ಮಾಡ್ತಿರ್ತಾಳೆ. ನಿಲ್ಸಿ ನಿಲ್ಸಿ ಅಂದ್ರೂ ಕೂಡ ಅವರು ನಿಲ್ಲಿಸದೆ ಕುಣಿತಿರ್ತಾರೆ. ಈ ಕಡೆ ಶ್ರೇಷ್ಠನೂ ಇಟ್ಕೊಂಡು ಎಳೀತಿರ್ತಾರೆ. ಅಷ್ಟರಲ್ಲಿ ಸಿಟ್ಟು ಬಂದಿದ್ದೆ, ಸ್ಪೀಕರ್ನ ಆಫ್ ಮಾಡಿದ್ದೆ. ಈ ಕಡೆ ಏನು ಮಾಡ್ತಿದ್ರ, ನಿಲ್ಸಿ, ಇದು ನನ್ನ ಮನೆ, ಇಷ್ಟೊತ್ತಲ್ಲಿ ಯಾರಾದರೂ ಮ್ಯೂಸಿಕ್ ಹಾಕೊಂಡು ಕುಣಿತಾರ ಅಂತ ಹೇಳ್ತಿದ್ರೆ ನಮಗೆ ಫಿಟ್ನೆಸ್ ಟ್ರೈನರ್ ಹೇಳಿದ್ದಾರೆ, ನಮ್ಮ ಬಾಡಿ ಮೇಂಟೈನ್ ಮಾಡಬೇಕು ಅಂದರೆ ಡ್ಯಾನ್ಸ್ ಮಾಡಬೇಕು ಅಂತ, ಅದಕ್ಕೋಸ್ಕರ ನಾನು ಡ್ಯಾನ್ಸ್ ಮಾಡ್ತಿದ್ದೀನಿ ಅಂತ ಪೂಜಾ ಹೇಳಿದ್ರೆ ಈ ಕಡೆ ಸುಂದ್ರಿ ಕೂಡ ನಾನು ಬಾಡಿ ಫಿಟ್ನೆಸ್ ಮೇಂಟೈನ್ ಮಾಡಬೇಕು ಅಂತ ಡ್ಯಾನ್ಸ್ ಮಾಡ್ತಿದ್ದೀನಿ ಅವಳ ಜೊತೆ ಸೇರ್ಕೊಂಡು ಅಂತ ಹೇಳ್ತಿದ್ದಾರೆ. ಏನು ಬಿಟ್ಟಿ ತಿನ್ಕೊಂಡು ಇವಳ ಜೊತೆ ಇರೋದಲ್ಲದೆ ನಾಚಿಕೆ ಆಗಲ್ವಾ ನಿನಗೆ, ಈ ರೀತಿ ಎಲ್ಲ ಇನ್ನೊಬ್ರು ಮನೆಗೆ ಬಂದು ಮಾಡ್ತಿದ್ಯಲ್ಲ, ಮಾನ ಮರ್ಯಾದೆ ಇಲ್ವಾ ನಿನಗೆ ಅಂತ ಶ್ರೇಷ್ಠ ಪೂಜಾಗೆ ಹೇಳ್ತಿದ್ರೆ, ಹೋ ನಿಮಗೆ ಮಾನ ಮರ್ಯಾದೆ ಇಲ್ಲ, ನನಗೆ ಮರ್ಯಾದೆ ಪಾಠ ಮಾಡಕ್ ಬರ್ತಿದ್ರಾ? ಇನ್ನೊಬ್ರು ಸಂಸಾರಕ್ಕೆ ಹೋಗಿ ಅವ್ರ ಸಂಸಾರನ ಹಾಳು ಮಾಡಿ ಸರ್ವನಾಶ ಮಾಡಿ ಇನ್ನೊಬ್ರು ಜೀವನದಲ್ಲಿ ಆಟ ಆಡ್ತಿದ್ರಲ್ಲ, ನಿಮಗೆ ಮಾನ ಮರ್ಯಾದೆ ಇದೆಯಾ? ಫಸ್ಟು ನೀನು ನನ್ನ ಭಾವನ್ ಲೈಫಿಂದ ಹೋಗು, ಆ ನಂತರ ನಾನು ನಿನ್ನ ಲೈಫಿಂದ ಹೋಗ್ತೀನಿ ಅಂತ ಹೇಳ್ತಿದ್ದಾಳೆ ಪೂಜಾ.
ಜೊತೆಗೆ ಈ ಕಡೆ ಶ್ರೇಷ್ಠ, ನಾನೇನು ನಿನ್ನ ಭಾವನಿಂದ ಹೋಗ್ಲಿಲ್ಲ, ನಿಮ್ಮ ಭಾವ ಬಂದ್ಮೇಲೆ ಇಷ್ಟೆಲ್ಲ ಮುಂದೆ ಹೋಗಿದ್ದು ಅಂತ ಹೇಳ್ತಿದ್ರೆ ಇದೊಂದು ಇಟ್ಕೊಂಡ್ಬಿಡು, ಯಾವಾಗಲೂ ಕೂಡ ಇದನ್ನೇ ಇಟ್ಕೊಂಡು ರಾಜ ರಾರಾಜಿಸ್ತಾ ಇರೋ, ಯಾವುದೇ ಕಾರಣಕ್ಕೂ ಒಂದು ಮಾತು ಹೇಳ್ತೀನಿ ಹೇಳು, ನಾನು ಇಲ್ಲಿರೋದು ನೀನು ಹಾಕೋ ಊಟ ತಿನ್ಕೊಂಡಿರೋದಕ್ಕಲ್ಲ, ನನ್ನ ಅಕ್ಕನ ಜೀವನಕ್ಕೆ ತೊಂದರೆ ಕೊಡೋಕೆ ಬಂದಿರೋ ನೀನೇ ನನ್ನ ಭಾವನೆಯಿಂದ ದೂರ ಹೋಗ್ಬೇಕು ಆ ರೀತಿ ಮಾಡೋದಕ್ಕೆ. ಇದು ಜಸ್ಟ್ ಸ್ಟಾ ಸ್ಯಾಂಪಲ್ ಅಷ್ಟೇ, ಆಮೇಲೆ ನೋಡು ನಿನಗೆ ಮಾರಿ ಹಬ್ಬ ಇದೆ, ನೀನೇ ತಡ್ಕೊಳಕ್ಕಾಗದೆ ಓಡೋಗ್ಬಿಡ್ಬೇಕು. ಮೊದಲು ನೀನು ನಮ್ಮ ಭಾವನ ಲೈಫಿಂದ ಹೋಗು, ನಾನು ನಿನ್ನ ಮನೆಯಿಂದ ಮೊದಲು ಹೋಗ್ತಾ ಇರ್ತೀನಿ ಅಂತ ಹೇಳ್ತಾರೆ. ಅಷ್ಟರಲ್ಲಿ ಮತ್ತೆ ಕುಣಿಯೋಕೆ ಶುರು ಮಾಡ್ತಾರೆ. ಅಷ್ಟರಲ್ಲಿ ಈ ಕಡೆ ಕೇಳೋಕೆ ಆಗ್ತಿಲ್ಲ, ಚೀರ್ತಾ ಇದ್ರೆ ಅಜ್ಜಿ ಬಂದೇ ಬಿಡ್ತಾರೆ, ಓನರ್ ಅಜ್ಜಿ ಬಂದಿದ್ದೆ. ಈ ಕಡೆ ಸುಂದ್ರಿ ಮತ್ತೆ ಪೂಜಾ ತಪ್ಪೇ ಮಾಡಿಲ್ಲ, ಇದೆಲ್ಲ ಹಾಕೊಂಡು ಕುಣಿತಿರೋದು ಶ್ರೇಷ್ಠ ಅನ್ನೋ ರೀತಿ ಪೋಟ್ರೆ ಮಾಡ್ಬಿಡ್ತಾರೆ. ಈ ಕಡೆ ಶ್ರೇಷ್ಠ ನೋಡಿದ್ರೆ ಈ ಕಡೆ ನೋಡಿ ಅಜ್ಜಿ, ನಾವ್ ಎಷ್ಟೇ ಹೇಳಿದ್ರು ಕೂಡ ಕೇಳ್ತಾನೆ ಇಲ್ಲ, ಕುಣಿತೀನಿ ನನ್ನಿಷ್ಟ ನನ್ನ ಮನೆ ಅಂತ ಹೇಳ್ತಿದ್ದಾಳೆ ಶ್ರೇಷ್ಠ ಅಂತಿದ್ರೆ ಸುಂದ್ರಿ ಅಂತ ಹೇಳಿ ಶ್ರೇಷ್ಠ ಹೇಳಿದ ತಕ್ಷಣ ಅತ್ತೆಗೆ ಎದುರು ಮಾತಾಡಿ ಏಕವಚನದಲ್ಲಿ ಮಾತಾಡ್ತೀಯ ನೀನು, ಹೆಚ್ಕೊಂಡ್ಬಿಟ್ಟಿದ್ಯಾ ನೀನು, ಅಪ್ಪ ಅಮ್ಮನ ಮುಂದೆನೆ ಆ ರೀತಿ ಎಲ್ಲ ನಡ್ಕೊಂಡವಳು, ಸುಳ್ಳು ಹೇಳ್ದವಳು ನೀನು, ಇವೆಲ್ಲ ಏನು ಹೆಚ್ಚುಗಾರಿಕೆ ಅಲ್ಲ, ಏನೋ ಅಗ್ರಿಮೆಂಟ್ ತೋರಿಸ್ಬಿಟ್ಟೆ ಅಷ್ಟೆಲ್ಲ ಮಾತಾಡ್ತೀಯಾ, ಅದ್ರಲ್ಲಿ ಏನಾದರೂ ಮಧ್ಯರಾತ್ರಿ ಈ ರೀತಿ ಈ ರೀತಿ ಜೋರಾಗಿ ಸೌಂಡ್ ಕೊಟ್ಕೊಂಡು ಡ್ಯಾನ್ಸ್ ಆಡ್ಬೋದು ಅಂತ ಏನಾದರೂ ಬರ್ತಿದ್ಯಾ, ನಿನಗೆ ಈ ರೀತಿ ಬುದ್ಧಿ ಕಲಿಸಿದ್ರೆ ಸಾಲದು, ನಿಂಗೆ ಸರಿಯಾಗಿ ಪಾಠ ಕಲಿಸ್ತೀನಿ ಅಂತ ಅಜ್ಜಿ ಹೋಗ್ತಾರೆ. ನಂತರ ನೀವಿಬ್ರು ಆಡಿ ನನ್ನ ತಲೆ ಕಟ್ತೀನ ಅಂತ ಹೇಳ್ತಿದ್ರೆ ಇದು ಸ್ಯಾಂಪಲ್ ಅಷ್ಟೇ, ಮುಂದೆ ತುಂಬ ದೊಡ್ಡದು ಕಾದಿದೆ ಮಾರಿ ಹಬ್ಬ, ಅದಕ್ಕೆ ಪ್ರಿಪೇರ್ ಆಗು ಅಂತ ಹೇಳ್ತಾರೆ. ಇದರಿಂದ ಶ್ರೇಷ್ಠಗೆ ಫುಲ್ ಸಿಟ್ಟಾಗ್ಬಿಡುತ್ತೆ, ಹೋಗ್ಬಿಡ್ತಾಳೆ. ಈ ಕಡೆ ತಾಂಡವ್ಗಂತೂ ಕೆಮ್ಮು ಶುರು ಆಗೇ ಬಿಡುತ್ತೆ. ಈ ಕಡೆ ಮಕ್ಳುಗಳನ್ನ ಕರ್ಕೊಂಡು ಭಾಗ್ಯ ಮಲ್ಕೊಂಡಿದ್ರೆ ಕೆಮ್ಮು ಶುರು ಆದ ತಕ್ಷಣ ಈ ಕಡೆ ಭಾಗ್ಯಗೆ ಎಚ್ಚರ ಆಗುತ್ತೆ, ಏನಿದು ಕಬೋರ್ಡಿಂದ ಸೌಂಡ್ ಬರ್ತಿದೆ, ಹಾಗಿದ್ರೆ ತನ್ಮೆ ಹೇಳಿದ್ದು ನಿಜ ಅನ್ನಿಸ್ತದೆ ಅಂತ ಕಬೋರ್ಡ್ ಹತ್ರ ಹೋದ ತಕ್ಷಣ ಯಾರಿದ್ದೀರಾ ಒಳಗಡೆ ಅಂತ ಭಾಗ್ಯ ಕೇಳ್ತಿದ್ರೆ ನಾನೇ ಇರೋದು, ಮೊದಲು ಬಾಗ್ಲು ತೆಗಿ ಅಂದ ತಕ್ಷಣ ಈ ಕಡೆ ತಾಂಡವ್ ಇರೋದು ಅಂತ ಭಾಗ್ಯಗೆ ಅರ್ಥ ಆಗ್ಬಿಡುತ್ತೆ. ನೀವ್ಯಾಕೆ ಅಲ್ಲಿಗೆ ಸೇರ್ಕೊಂಡಿದ್ರ ಅಂತ ಕೇಳ್ತಿದ್ರೆ ಮೊದಲು ಬಾಗ್ಲು ತೆಗಿ ಅಷ್ಟೇ ಅಂದಾಗ ಬಾಗ್ಲು ತೆಗಿತಾಳೆ. ಈ ಕಡೆ ಫುಲ್ ಸಾಕಾಗೋಗಿರ್ತಾರೆ ತಾಂಡವ್, ಉಸಿರು ಕಟ್ಟಿ ಕೆಮ್ತಿದ್ದಾರೆ ಕೆಮ್ತಿದ್ದಾರೆ. ನೀವ್ಯಾಕೆ ಒಳಗಡೆ ಇದ್ರಿ ಅಂತಿದ್ರೆ ನೀರ್ ತಗೊಂಡ್ ಬಾ ಅಂತ ಹೇಳ್ತಾರೆ. ಭಾಗ್ಯ ನೀರ್ ತರೋಕೆ ಹೋದ ತಕ್ಷಣ ಈ ಕಡೆ ಇದೇ ಸರಿಯಾದ ಟೈಮು, ಅವಳು ಬ್ಯಾಗಲ್ಲಿ ಹೋಗಿ ಇನ್ವಿಟೇಷನ್ ಕಾರ್ಡ್ ಎತ್ಕೊಂಡ್ಬಿಡ್ಬೇಕು ಅಂತ ಬ್ಯಾಗನ್ನ ಹುಡುಕಿ ಇನ್ವಿಟೇಷನ್ ಕಾರ್ಡ್ ಎತ್ಕೋತಿರ್ತಾರೆ. ಅಷ್ಟ್ರಲ್ಲಿ ಭಾಗ್ಯ ಬಂದ ತಕ್ಷಣ ಅಲ್ಲೇ ಒಂದ್ ಕಡೆ ಇನ್ವಿಟೇಷನ್ ಕಾರ್ಡ್ ಹಾಕ್ಬಿಡ್ತಾರೆ. ತಕ್ಷಣ ಈ ಕಡೆ ನನ್ನ ಬ್ಯಾಗ್ ಯಾಕೆ ಚೆಕ್ ಮಾಡ್ತಿದ್ರಾ ಅಂತ ಹೇಳಿ ಬ್ಯಾಗನ್ನ ಕಿತ್ಕೋತಾರೆ. ನೀವ್ ಯಾಕೆ ಬಂದಿದ್ದು ಅಂತ ಹೇಳ್ತಿದ್ದಾಗೆ ಮಕ್ಕಳು ಕೂಡ ಎಚ್ಚರ ಆಗತ್ತೆ. ಮಕ್ಕಳು ಕೂಡ ಹಾಗಿದ್ರೆ ಅಪ್ಪ ಕಬೋರ್ಡಲ್ಲಿ ಸೇರ್ಕೊಂಡಿದ್ರ, ಅಜ್ಜಿಗೆ ಹೇಳ್ತೀನಿ ಅಂತಿದ್ದಾಗೆ ಈ ಕಡೆ ಏನ್ ನಿಮ್ಮ ಅಜ್ಜಿಗೆ ಒಂದ್ ಮನೆ ಎರಡು ಪಾಲ್ ಮಾಡಿದ ತಕ್ಷಣ ಇದು ನನ್ನ ಮನೆ ಅಲ್ವಾ, ಇದು ಇಡೀ ಪೂರ್ತಿ ನನ್ನ ಮನೆ, ನಾನು ಎಲ್ಲಿ ಬಾ ಬೇಕಾದ್ರೂ ಬರ್ತೀನಿ, ಎಲ್ಲಿ ಬೇಕಿದ್ರು ಹೋಗ್ತೀನಿ ಅಂತ ಹೇಳಿ ಕೋಪ ಮಾಡ್ಕೊಂಡು ಉತ್ತರ ಕೊಡದೆ ಅಲ್ಲಿಂದ ಎಸ್ಕೇಪ್ ಆಗೇ ಬಿಡ್ತಾರೆ. ನಂತರ ಇನ್ವಿಟೇಷನ್ ಕಾರ್ಡ್ ಏನಾಯ್ತು ಅಂತ ನೆನಪು ಮಾಡ್ಕೋತಿದ್ರು. ಒಂದು ಸೀರೆಯಲ್ಲಿ ಬಚ್ಚಿಟ್ನಲ್ಲ, ಯಾವ ಸೀರೆ ಅಂತಾನೆ ಗೊತ್ತಾಗ್ತಿಲ್ಲ. ಭಾಗ್ಯ ಸೀರೆ ಎತ್ಕೊಂಡು ನೋಡ್ಬಿಟ್ರೆ ಅಂತ ಅನ್ಕೋತಿದ್ದಾನೆ. ನಂತರ ಈ ಕಡೆ ಭಾಗ್ಯ ಅದೇನಿದೆ ಅಂತ ಬ್ಯಾಗನ್ನು ಚೆಕ್ ಮಾಡ್ತಿದ್ದಾರೆ ಇವರು. ಇವ್ರಿಗೇನಾದ್ರೂ ನಾನು ಅಪಾಯಿಂಟ್ಮೆಂಟ್ ಲೆಟರ್ ಇಟ್ಟಿರೋದು ಗೊತ್ತಾಯ್ತಾ? ಖಂಡಿತ ಇದು ಯಾವುದು ಕೂಡ ಗೊತ್ತಾಗೋಕೆ ಸಾಧ್ಯ ಇಲ್ಲ ಅಂತ ಅನ್ಕೊಂಡು ಹುಡುಕ್ತಾಳೆ. ಅಪಾಯಿಂಟ್ಮೆಂಟ್ ಲೆಟರ್ ಬಿಟ್ಟು ಏನೂ ಕಾಣಿಸ್ತಿಲ್ಲ, ಏನೂ ಇಲ್ವಲ್ಲ ಅಂತ ಅನ್ಕೋತಾಳೆ. ನಂತರ ಈ ಕಡೆ ಬೆಳಗ್ಗೆ ಆಗತ್ತೆ. ಅಷ್ಟರಲ್ಲಿ ಆಲ್ರೆಡಿ ತಾಂಡವ ಲೈನ್ ಮೇಲೆ ಕೋಪ ಬಂದಿದೆ, ಲೈನ್ನ ಅಳಿಸ್ಬಿಟ್ ಅಳಿಸ್ಬಿಟ್ಟಿರ್ತಾರೆ. ನಂತರ ಕುಸುಮವ್ರು ಬಂದಿದ್ದೆ ಬೆಳ್ಳಂ ಬೆಳಗ್ಗೆ ಈ ಕಡೆ ಎಲ್ಲರನ್ನೂ ಕೂಡ ಕರೀತಾರೆ. ಯಾರು ಲೈನ್ನ ಈ ರೀತಿ ಮಾಡಿರೋದು ತನ್ಮೆ ನೀನೇ ಅಂದಾಗ ಹೌದೌದು ಅಜ್ಜಿ ಎಲ್ಲದಕ್ಕೂ ನನ್ನೇ ಹೇಳು, ನಿನ್ನೆ ರಾತ್ರಿ ಕಳ್ಳ ಅಂದೆ, ಅಪ್ಪನೇ ಕಬೋರ್ಡ್ ಒಳಗೆ ಅವಸ್ಕೊಂಡಿದ್ರು ಗೊತ್ತಾ ಅಂತಿದ್ದಾಗೆ ಕುಸುಮವ್ರಿಗೆ ಕೋಪ ಬಂದು ತಾಂಡವ್ನ ಕರೀತಾರೆ. ಯಾಕೆ ಕಬೋರ್ಡಲ್ಲಿ ಅವಸ್ಕೊಂಡಿದ್ದೆ ಕಳ್ಳಂತಾರ ನಿನ್ ಮನೆ ಒಳಗೆ ನೀನೇ ಕಳ್ಳನ್ ಥರ ಬಂದಿದ್ಯಲ್ಲ, ನಾಚಿಕೆ ಆಗ. ಅದಕ್ಕೆ ಇಲ್ಲಿ ತಾಂಡವ್ ಮಕ್ಕಳನ್ನ ನೋಡಬೇಕು ಅನ್ನಿಸ್ತು, ಅದಕ್ಕೋಸ್ಕರ ಬಂದೆ. ಅಷ್ಟರಲ್ಲಿ ಇವನು ಕಳ್ಳ ಅಂತ ಕಿರ್ಚ್ಕೊಂಡ. ಆಮೇಲೆ ನೀವು ಬಂದು ಇನ್ನೊಂದು ಸೀನ್ ಆಗೋದು ಬೇಡ ಅಂತ ಕಬೋರ್ಡ್ ಒಳಗೆ ಅವಸ್ಕೊಂಡೆ ಅಷ್ಟೇ ಅಂತ ಸುಳ್ಳು ಹೇಳ್ಬಿಡ್ತಾರೆ. ನಂತರ ಇದ್ಯಾವ್ದಿದು ಕರ್ಮ ತಾಂಡವ್, ನಿನ್ನ ಮಕ್ಳು ನೋಡೋಕೆ ಕಳ್ಳನ್ ಥರ ಬರಬೇಕಾ, ಎಲ್ಲ ಕೂಡ ಒಟ್ಟಿಗೆನೇ ಇರಬಹುದಲ್ವಾ ಅಂತ ಹೇಳ್ತಿದ್ರೆ ಯಾವುದೇ ಕಾರಣಕ್ಕೂ ಅದು ಸಾಧ್ಯ ಇಲ್ಲ. ಈ ಭಾಗ್ಯನ ಜೊತೆ ಈ ಭಾಗ್ಯಗೆ ಡಿವೋರ್ಸ್ ಕೊಟ್ಟೆ ಕೊಡ್ತೀನಿ ಅಂತ ಅಲ್ಲಿ ತನ್ನ ಹಠನ ಅಲ್ಲೂ ಕೂಡ ಬಿಡ್ತಿಲ್ಲ. ಹೌದಾ, ನಿನ್ನ ಮಕ್ಳನ್ನ ನೋಡಬೇಕು ಅಂದರೆ ಯಾಕೆ ನಾನೇನು ಮಹಾಗೋಡೆ ಕಟ್ಟಿದ್ದೀನ, ಒಂದು ಲೈನ್ ತಾನೇ ಇಳ್ದಿರೋದು, ಇಲ್ಲಿ ನಿಂತ್ಕೊಂಡೇ ನೋಡಿದ್ರು ಕೂಡ ಕಾಣ್ತಾರಪ್ಪ. ಜೊತೆಗೆ ರೂಮ್ ಒಳಗಡೆನೇ ಹೋಗ್ಬೇಕಾ ಮಕ್ಕಳು ನೋಡೋದಕ್ಕೆ? ರೂಮ್ ಆಚೆ ನಿಂತ್ಕೊಂಡು ನೋಡಿದ್ರು ಕೂಡ ತನ್ಮೈ ತನ್ವಿ ಕಾಣ್ತಾರಲ್ವಾ, ಯಾಕೆ ಅವಸ್ಕೊಂಡಿದ್ದೆ ಅಂತ ಕೇಳ್ತಿದ್ರೆ ಈ ಕಡೆ ತಾಂಡವ್ ಬಬ್ಬಾ ತಬ್ಬಬ್ಬಾ ಅಂತಿದ್ದಾನೆ ಹೊರತು ಉತ್ತರ ಮಾತ್ರ ಸಿಗ್ತಾನೆ ಇಲ್ಲ. ಹಾಗಿದ್ರೆ ಇಲ್ಲಿ ತಾಂಡವ್ ಲಗ್ನ ಪತ್ರಿಕೆ ವಿಶ್ವಕ್ಕೆ ಬ್ಯಾಗ್ನ ಚೆಕ್ ಮಾಡೋಕೆ ಬಂದಿದ್ದ ಅನ್ನೋ ವಿಷಯ ಗೊತ್ತಾಗತ್ತಾ? ಈ ಕಡೆ ಖಂಡಿತ ಗೊತ್ತಾಗೋದು ಡೌಟೇ ಇದೆ. ಆದರೂ ಕೂಡ ಇಲ್ಲಿ ಬ್ಯಾಗ್ ಭಾಗ್ಯ ಸೀರೆ ಒಳಗಡೆ ಸೇರ್ಕೊಂಡಿರೋ ಇನ್ವಿಟೇಷನ್ ಕಾರ್ಡನ್ನ ಮತ್ತೆ ಕದಿಯೋಕೆ ಮುಂದಾಗ್ತಿದ್ದಾನೆ ತಾಂಡವ್. ತಾಂಡವ್ನ ನಡವಳಿಕೆ ತುಂಬಾನೇ ಅನುಮಾನಾಸ್ಪದವಾಗಿದೆ. ಅನುಮಾನಾಸ್ಪದ ತಾಂಡವ್ನ ನಡವಳಿಕೆ ಏನು ಅನ್ನೋದು ಭಾಗ್ಯಗೆ ಅರ್ಥ ಆಗತ್ತೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಜೊತೆಗೆ ಅಲ್ಲೂ ಕೂಡ ಭಾಗ್ಯ ಸ್ಯಾರಿ ಒಳಗೆ ಇರೋ ಇನ್ವಿಟೇಷನ್ ಕಾರ್ಡ್ನ ಕದಿಯೋಕೆ ಮುಂದಾಗ್ತಿದ್ದಾರೆ ತಾಂಡವ್.